ಆ ಮೂಲ ಪುರುಷರು ಅಂದರೆ ಮೃತ್ಯುಂಜಯ ದೀಕ್ಷಿತ ಗುರು ಮಹಾರಾಜ. ಮೃತ್ಯುಂಜಯ ದೀಕ್ಷಿತರು ಚಿದಂಬರ ಮಹಾಸ್ವಾಮಿಗಳವರ ನಿರ್ಯಾಣದ ನಂತರದಲ್ಲಿ 6 ಜನ ಅಣ್ಣ ತಮ್ಮಂದಿರು ಸೇರಿಕೊಂಡು ಅಲ್ಲಿ ಸೇವಾಗಮೋತ್ಸವ ಉತ್ಸವ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಬ್ರಹ್ಮ ಸಂತರ್ಪಣೆ ಅಂತಕ್ಕಂಥದ್ದು ಆಗ್ತಾಯಿತ್ತು. ಆವಾಗ ಮೃತ್ಯುಂಜಯ ದೀಕ್ಷಿತರು ತುಪ್ಪವನ್ನು ಸೌಟಿನಿಂದ ಬಡಿಸ್ತಾ ಇದ್ರು. ಭವನಾಶಿನಿ ಅಂತ ಹೇಳ್ತಾರೆ, ದೊಡ್ಡ ಸೌಟೆ. ಸೌಟಿನಿಂದ ಬಡಿಸೋ ಹೊತ್ತಿನೊಳಗೆ ಹಿರಿಯರು ಅಣ್ಣವ್ರು ಹೇಳ್ತಾರೆ, ದಿವಾಕರ ದೀಕ್ಷಿತರು, ಮಿತವಾಗಿ ಮಿತವಾಗಿ ಬಡಿಸಪ್ಪ, ಅಪವ್ಯಯ ಮಾಡಬೇಡ ಅಂತ ಇಷ್ಟು ಹೇಳಿದ್ರು. ಆ ಮಾತು ಇವರಿಗೆ ಬಹಳ ನೋವು ತಂತು. ಯಾಕಂದ್ರೆ ಭಗವಂತ ಕೊಡೋವ, ಅವ ಕೊಟ್ಟಂತಹದ್ದು ಅವನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು ನಮ್ಮ ಧರ್ಮ. ಅಣ್ಣ ನಮಗೆ ಹೀಗೆ ಹೇಳ್ಬಿಟ್ನಲ್ಲ, ಮಿತವಾಗಿ ಬಡಿಸು ಅಂತ ಹೇಳಿದ್ನಲ್ಲ ಅಂಥೇಳಿ, ಆಯ್ತಪ್ಪ ಅಣ್ಣ, ನಾನು ಮುಂದಿನ ವರ್ಷ ತುಪ್ಪ ನಾನು ತರ್ತೀನಿ, ನೀನೇ ಬಡಿಸಿ ಅಂತ ಹೇಳಿ ಸಂಚಾರಾರ್ಥವಾಗಿ ಹೈದರಾಬಾದ್ ಪ್ರಾಂತಕ್ಕೆ ಬರ್ತಾರೆ. ಹೈದರಾಬಾದ್ ಪ್ರಾಂತದಲ್ಲಿ ನಿಜಾಮನ ಆಡಳಿತ. ನಿಜಾಮನ ಆಡಳಿತದಲ್ಲಿ ಅವನಿಗೆ ಒಂದು ಕೊರಗಿತ್ತು. ಏನಪ್ಪಾ ಅಂದ್ರೆ ಹುಟ್ಟಿದ ಮಕ್ಕಳು ಸತ್ತು ಹೋಗ್ತಿದ್ರು. ಅವನಿಗೆ ಸುದ್ದಿ ಗೊತ್ತಾಯ್ತು, ಚಿದಂಬರ ಮಹಾಸ್ವಾಮಿಗಳ ಮಕ್ಕಳು ಬಂದಿದ್ದಾರೆ, ಅವರ ಕೃಪಾಶೀರ್ವಾದ ಪಡ್ಕೊಂಡ್ರೆ ನಮಗೆ ಮಕ್ಕಳಾಗ್ಬೋದು ಅಂತ ತಿಳ್ಕೊಂಡು ಹೇಳಿ ಕರ್ಕೊಂಡು ಅವ್ರನ್ನ ಕರೆಸಿ ರಾಜ ಮರ್ಯಾದೆಯಿಂದ ತಮ್ಮ ಅರಮನೆ ಕರ್ಕೊಂಡು ಹೋದರು. ಅಲ್ಲಿ ಅವರಿಗೆ ತಮ್ಮ ಸಂತಾನದ ಕೊರಗನ್ನು ಹೇಳಿದಾಗ ಮೃತ್ಯುಂಜಯ ದೀಕ್ಷಿತರು, ನಾವು ಕೊಡೋರಲ್ಲ ಬಿಡೋರಲ್ಲ, ಎಲ್ಲವೂ ಚಿದಂಬರನ ಅಧೀನ, ಚಿದಂಬರನ ಇಚ್ಛಾ ಇದ್ದಂಗೆ ಆಗಲಿ ಅಂತ ತಿಳ್ಕೊಂಡು ಹೇಳಿ ಒಂದು ಕಾಯಿಯನ್ನು, ಶ್ರೀಫಲವನ್ನು ಅವನ ಒಡೆಯದೊಳಗೆ ಹಾಕ್ತಾರೆ. ಅದರ ಫಲವಾಗಿ ಅವನಿಗೆ ಒಂದು ಗಂಡು ಮಗು ಆಯಿತು. ಮುಂದೆ ಅವನ ಸಂತಾನ ಬೆಳೀತು. ಅವನಿಗೆ ಅನಿಸ್ತು, ಹಂಗಾರೆ ಗುರು ಮಹಾರಾಜರು ನಮಗೆ ಇಷ್ಟು ಅನುಗ್ರಹದಿಂದ ಈ ಯಾವ ಸಂತಾನವನ್ನು ಭಾಗ್ಯವನ್ನು ಕೊಟ್ಟಿದ್ದಾರೆ, ಅವ್ರಿಗೇನಾದರೂ ಭೂಮಿ ಸೀಮೆಯನ್ನು ಹಾಕಿ ಕೊಡಬೇಕು, ಜಾಗೀರ್ ಕೊಡಬೇಕು ಅಂತ ತಿಳ್ಕೊಂಡು ಹೇಳಿ ವಿಚಾರ ಮಾಡಿ.
ಆವಾಗ ಮೃತ್ಯುಂಜಯ ದೀಕ್ಷಿತರನ್ನು ಬಂದು ಭೇಟಿಯಾದಾಗ ಮೃತ್ಯುಂಜಯ ದೀಕ್ಷಿತರು ನಮಗೆ ಅನುಷ್ಠಾನ ಮಾಡಲಿಕ್ಕೆ, ತಪಸ್ಸು ಮಾಡಲಿಕ್ಕೆ ಯಾವುದಾದ್ರು ಒಂದು ನದಿ ತಟಾಕದ ಒಂದು ಭೂಮಿ ಯಾರು ಸಾಕು ಅಂತ ಹೇಳಿದ್ರು. ಅದು ಫಲವತ್ತಾಗಿರಬಾರ್ದು, ಕರಿಕಿ ಪತ್ರಿ ಇಂಥ ಬೆಳೀತಕ್ಕಂಥದ್ದಿದ್ರೆ ಸಾಕು ಅಂತ ತಿಳ್ಕೊಂಡು ಹೇಳಿ ಕೇಳಿಕೊಂಡು ಅಕ್ಕಿಹಳ್ಳಿಯನ್ನು ಅವರು ಜಹಗೀರ್ ಪಡ್ಕೊಂಡು ಅಲ್ಲೇ ಚಿದಂಬರ ಸಂಸ್ಥಾನವನ್ನು ಸ್ಥಾಪನೆ ಮಾಡಿಕೊಂಡು ಆಯಾ ಜಹಗೀರಿನ ಉತ್ಪನ್ನದಿಂದ ತುಪ್ಪವನ್ನು ತೆಗೆದುಕೊಂಡು ಹೋಗಿ ಮುರುಗೋಡದಲ್ಲಿ ನೇಮ ಸಂತರ್ಪಣೆ ಮಾಡ್ತಾಯಿದ್ರು ಅಂತ ತಿಳ್ಕೊಂಡು ಹೇಳಿ ನಮ್ಮ ಗುರು ಮಹಾರಾಜರು ಹೇಳ್ತಾಯಿದ್ರು. ಇನ್ನೊಂದು ವಿಶೇಷತೆ ಏನು ಅಂತ ತಿಳ್ಕೊಂಡು ಕೇಳಿದರೆ, ಮೃತ್ಯುಂಜಯ ದೀಕ್ಷಿತರು ಸ್ವತಃ ಪರಮೇಶ್ವರನ ಅವತಾರ. ಅದರ ಜೊತೆಗೆ ಅವರು ಬಹಳ ನೈಷ್ಠಿಕ ಕರ್ಮಠ ಬ್ರಾಹ್ಮಣರು. ಅಂದರೆ ನಿತ್ಯ ಪಾರ್ಥಿವೇಶ್ವರ ಪೂಜೆ, ನಿತ್ಯ ಯಜ್ಞ ಹೋಮ ಹವನಗಳು ಇವನ್ನೆಲ್ಲ ಮಾಡ್ಕೊಂಡು ಬರ್ತಕ್ಕಂಥ ಮಹನೀಯರು. ಅವರಿಗೆ ಸಂತ ಸಂಪ್ರದಾಯದಲ್ಲಿ ಇರ್ತಕ್ಕಂಥ ಈ ರಾಜಾರಾಮ ಮಹಾರಾಜರು ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂಪ್ರದಾಯದಲ್ಲಿ, ರಾಜಾರಾಮರ ಸಂಪ್ರದಾಯದಲ್ಲಿ ಭಗವಂತನನ್ನು ಹಾಡಿ ಕೊಂಡಾಡಿ ಮೆಚ್ಚತಕ್ಕಂಥದ್ದು. ಇವರು ಅನುಷ್ಠಾನಿಕರು. ಹಾಗಾಗಿ ಸ್ವಲ್ಪ ಮನಸ್ಸಿನಲ್ಲಿ ವ್ಯತ್ಯಾಸ ಉಂಟಾಯಿತು. ರಾಜಾರಾಮ ಮಹಾರಾಜರು ಅವರನ್ನು ಬಾಬುಳಗಾಂವಕ್ಕೆ ಹೋಗ್ಬಿಡಪ್ಪ ಅಂತ ತಿಳ್ಕೊಂಡು ಹೇಳಿ ಕಳಿಸ್ಲಿಕ್ಕೆ ಹೋದರು. ಆ ಸಂದರ್ಭದಲ್ಲಿ ಸ್ವತಃ ಚಿದಂಬರ ಮಹಾರಾಜರು ಆಯಾ ರಾಜಾರಾಮರು ಮತ್ತು ಚಿದಂಬರ ರೂಪದಲ್ಲಿ ಎಲ್ಲ ಕಡೆಗೂ ಅವರಿಗೆ ಮೃತ್ಯುಂಜಯ ದೀಕ್ಷಿತರಿಗೆ ದರ್ಶನ ಆಯಿತು. ಹಾಗಾಗಿ ಚಿದಂಬರ ಮಹಾಸ್ವಾಮಿಗಳ ಒಂದು ಇಚ್ಛೆ ಏನಪ್ಪ ಅಂತ ತಿಳ್ಕೊಂಡು ಕೇಳಿದರೆ, ಈ ಸಂತ ಧರ್ಮ ಅರ್ಥಾತ್ ಯಾವ ದಾಸ್ ರಾಜಾರಾಮ ಮಹಾರಾಜರು ಬರೆದಂಥ ಅಭಂಗಗಳು, ಅಭಂಗಗಳ ಪಠನ, ಅಭಂಗ ಮಣಾವೆ ಭಜನ್ ಕರಾವೆ ಐಸೆ ಸ್ವಾಮಿ ರಾಯ ಸಾಂಗೀತಲೆ. ಭಗವಂತನಿಗೆ ಉತ್ಸಾಹ ಇರೋದೇ ಅಭಂಗಗಳನ್ನು ಹಾಡೋದು, ಆ ಪ್ರಕಾರವಾಗಿ ನಡೆಯೋದು. ಮೊಟ್ಟ ಮೊದಲಿಗೆ ಆ ಭಗವಂತನ ಕೃಪಾ ಸಂಪಾದನೆ ನಮಗಾಗಬೇಕಾಗಿತ್ತು ಅಂತಂದ್ರೆ, ನಡೆಯಲ್ಲಿ ಎಚ್ಚೆತ್ತು ನುಡಿಯಲ್ಲಿ ತಪ್ಪಿದರೆ ಹಿಡಿದಂಥ ಲಿಂಗ ಘಟಸರ್ಪವಾಗಿ ಕಾಡಿತ್ತು ಕಾಣ ರಾಮನಾಥ ಅಂತ ತಿಳ್ಕೊಂಡು ಹೇಳ್ತಾರೆ.
ಆದ್ದರಿಂದ ನಾವು ನಡೆಯಲ್ಲಿ ಮತ್ತು ನುಡಿಯಲ್ಲಿ ಹೇಗೆ ಮಾತಾಡ್ತೀವೋ ಹಾಗೆ ನಡಿಬೇಕು. ಅಂದಾಗ ಒಂದು ತಪಸ್ಸಿದ್ಧಿ ಅಂತಕ್ಕಂತಹದ್ದಾಗ್ತದೆ, ಗುರುಕೃಪಾ ಯೋಗ ಅಂತಕ್ಕಂತಹದ್ದಾಗ್ತದೆ. ನಾವು ಆಡೋದೊಂದು ಮಾಡೋದೊಂದು ಈ ಪ್ರಕಾರವಾಗಿ ಆಯ್ತು ಅಂತ ತಿಳ್ಕೊಂಡು ಕೇಳಿದರೆ ಅದು ಯಾವುದೂ ಫಲ ಬರೋದಿಲ್ಲ. ಆದ್ದರಿಂದಾಗಿ ಕಲಿಯುಗದಲ್ಲಿ ಆಯುಷ್ಯ ಬಹಳ ಕಡಿಮೆ. 106 ವರ್ಷ ಆಯುಷ್ಯ ಅಂತ ತಿಳ್ಕೊಂಡು ಕೇಳಿದರೆ ಅರ್ಧ ಆಯುಷ್ಯ ಬರೀ ನಿದ್ರೆ ಒಳಗೆ ಹೋಗ್ತದೆ, ಇನ್ನು ಅರ್ಧ ಆಯುಷ್ಯ ಬರೀ ಬಾಲ್ಯದೊಳಗೆ, ಆಟದೊಳಗೆ, ಯೌವನದೊಳಗೆ, ತಾಮಸಿ ಬುದ್ಧಿಯೊಳಗೆ, ಅದೇ ಪ್ರಕಾರವಾಗಿ ವಾರ್ಧಕ್ಯದೊಳಗೆ ಜಡ್ಡು ರೋಗ ರುಜಿನಗಳು ನಮಗೆ ಗಂಟು ಬೀಳ್ತಾವೆ. ಹಾಗಾಗಿ ಭಗವಂತನನ್ನು ಗುಣಗಾನ ಮಾಡಲಿಕ್ಕೆ ಯಾವುದು ಸಮಯ ಯೋಗ್ಯ ಅಂತ ತಿಳ್ಕೊಂಡು ಕೇಳಿದರೆ ಎಲ್ಲ ಸಮಯವೂ ಯೋಗ್ಯ. ಭಗವಂತನ ನಾಮಸ್ಮರಣೆಗೆ ಸದಾಕಾಲ ಅಭಂಗ ಮನಾವೆ ಭಜನ ಕರಾವೆ ಐಸೇ ಸ್ವಾಮಿ ರಾಯ ಸಾಂಗಿತಲೆ ಅನ್ನುವಂಗೆ ನಾಮ ವೀಣ ಮಂತ್ರ ತಂತ್ರ ನಾಹಿ ಸಮಜಾ. ಮಂತ್ರ ತಂತ್ರಗಳೆಲ್ಲವೂ ಈ ನಾಮಸ್ಮರಣೆಯಲ್ಲೇ ಇದ್ದಾವೆ. ನಾಮಸ್ಮರಣೆಯನ್ನು ನಾವು ಗಟ್ಟಿಯಾಗಿ ಇಟ್ಕೊಂಡು ಸಾಕು, ಎಲ್ಲವೂ ಸರಿ ಆಗ್ತದೆ ಅಂತಕ್ಕಂಥದ್ದು ರಾಜಾರಾಮ ಮಹಾರಾಜರ ಹಿತೋಕ್ತಿ ಅಂತಕ್ಕಂಥದ್ದು. ಆ ಪ್ರಕಾರವಾಗಿ ರಾಜಾರಾಮ ಮಹಾರಾಜರು ಆಸೇತು ಹಿಮಾಚಲ ಪರ್ಯಂತ ಸಂಚಾರ ಮಾಡ್ತಕ್ಕಂಥವರಾಗಿದ್ದಾರೆ. ಹೀಗಿರುವಾಗ ಹುಬ್ಬಳ್ಳಿಯಲ್ಲಿ ಒಂದು ಘಟನೆ, ಅಘಟಿತ ಘಟನೆ ಅಂತಕ್ಕಂತಹದ್ದಾತು. ಯಾವ ಭಗವಂತನನ್ನ ಸಂತಾನಾಪೇಕ್ಷೆಗಳಾಗಿ ದೂರ ದೇಶದಿಂದ ಬಂದಂಥ ಅನಂತರಾಯ ಮತ್ತು ಬಹಿಣಾಬಾಯಿ ಅವರು ಚಿದಂಬರ ಮಹಾರಾಜರ ಹತ್ರ ಬಂದರೆ ಸಂತಾನ ಆಗ್ತಂತಕ್ಕಂಥ ಒಂದು ಇಚ್ಛೆ ಇಟ್ಕೊಂಡು ಬಂದಿದ್ದರು. ಆ ಸಂದರ್ಭದಲ್ಲಿ ಚಿದಂಬರ ಮಹಾಸ್ವಾಮಿಗಳು ಮುರುಗೋಡಲ್ಲಿ ಇರಲಿಲ್ಲ, ಅವರು ಹುಬ್ಬಳ್ಳಿಯಲ್ಲಿದ್ದರು. ಹುಬ್ಬಳ್ಳಿಯಲ್ಲಿ ಈಗಲೂ ಕಿಲ್ಲಾದೊಳಗೆ ಚಿದಂಬರ ಮಹಾಸ್ವಾಮಿ ಸ್ಥಾಪನೆ ಮಾಡಿದಂಥ ಈಶ್ವರಲಿಂಗದ ಒಂದು ಗುಡಿ ಅದ, ಅಲ್ಲಿ ಅವರು ವಾಸ ಮಾಡ್ತಕ್ಕಂಥವರಾಗಿದ್ದರು. ಈ ಮಾಂತ್ರಿಕರು 4 ಜನ ಬಂಗಾಲಿ ಮಾಂತ್ರಿಕರು, ಅವರು ತಾಮಸಿ ಬುದ್ಧಿಯನ್ನು ಅರ್ಥಾತ್ ತಾಮಸಿ ಶಕ್ತಿಯನ್ನು ಉಪಯೋಗಿಸಿಕೊಂಡು ಬೇರೆ ಬೇರೆ ಜನರನ್ನು ಮೋಸ ಮಾಡಿ ಅರ್ಥಾತ್ ಅವರನ್ನು ಮಾಯೆಯಲ್ಲಿ ಸಿಲುಕಿಸಿ ತನ್ಮೂಲಕವಾಗಿ ಮಾಟ ಮಂತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಅವರಿಗೆ ಬುದ್ಧಿ ಅಂತಕ್ಕಂಥದ್ದಿತ್ತು. ಅದರಿಂದ ಸಾಕಷ್ಟು ಅಘಟಿತ ಘಟನೆಗಳನ್ನು ಮಾಡ್ತಾಯಿದ್ರು. ತನ್ಮೂಲಕವಾಗಿ ತಮ್ಮ ಪ್ರಚಾರವನ್ನು ತಾವು ಮಾಡ್ಕೋತಾ ಇದ್ರು. ಈ ಪ್ರಕಾರವಾಗಿರುವಾಗ ಚಿದಂಬರೇಶ್ವರರ ಕೀರ್ತಿ, ಧವಲ ಪತಾಕೆ ಕೀರ್ತಿ ಅಂತಕ್ಕಂಥದ್ದು ಅವರಿಗೆ ಗೊತ್ತಾಗಿ ಚಿದಂಬರ ಮಹಾಸ್ವಾಮಿಗಳನ್ನೊಬ್ಬರನ್ನು ಗೆದ್ದು ಬಿಟ್ಟರೆ ಅವರ ಶಿಷ್ಯರೆಲ್ಲರೂ ನಮ್ಮ ತಾವ ಆಗ್ತಾರೆ, ಅರ್ಥಾತ್ ನಮ್ಮನ್ನು ಅವರು ಕೊಂಡಾಡ್ತಾರೆ ಅಂತ ತಿಳ್ಕೊಂಡು ಹೇಳಿ ಅವರು ಸಹ ಹುಬ್ಬಳ್ಳಿಗೆ ಬರ್ತಾರೆ. ಚಿದಂಬರ ಮಹಾಸ್ವಾಮಿಗಳು ಹುಬ್ಬಳ್ಳಿಯಲ್ಲಿ ಇದ್ದಾರಂದ್ರೆ ಅವರು ಹುಬ್ಬಳ್ಳಿಗೆ ಬರ್ತಾರೆ.
ಅವರು ಎಲ್ಲ ಒಂದು ಗ್ರೂಪು, ಒಂದು ತಂಡವನ್ನು ಮಾಡಿಕೊಂಡು ಹುಬ್ಬಳ್ಳಿಯಲ್ಲಿ ಊರ ಹೊರಗನ ಮಂದಿ ಬರೋ ಜಾಗದೊಳಗನ ಒಂದು ತಂಬುವನ್ನು ಹಾಕ್ತಾರೆ, ಅರ್ಥಾತ್ ಒಂದು ಥಿಯೇಟರ್ ಹಾಕ್ತಾರೆ. ಅಲ್ಲಿ ದೊಡ್ಡ ಕಾಳಿಕಾ ಮೂರ್ತಿಯನ್ನು ಮಾಡ್ತಾರೆ. ಕಾಳಿಕಾ ಮೂರ್ತಿಯನ್ನು ಬಿಡಿಸಿ ತನ್ಮೂಲಕವಾಗಿ ಒಂದು ಕೊಡೆಯನ್ನು ಬಿಟ್ಟು ಯಾರು ಬರ್ತಾರೆ ಅವರೆಲ್ಲರನ್ನು ಕರೆಸಿ ಅವರಿಗೆ ಈ ಯಾವ ಕಾಣಿಕೆ ಕೊಡಬೇಕು ಅಂತಕ್ಕಂಥ ಒಂದು ತಮ್ಮ ನಿಯಮವನ್ನು ಹೇಳಿ ತನ್ಮೂಲಕವಾಗಿ ಅವ್ರ ಮನಸ್ಸಿನಲ್ಲಿದ್ದದ್ದನ್ನೆಲ್ಲ ಹೇಳ್ತಾ ಇದ್ರು. ಹೀಗಿರುವಾಗ ಅನಂತರಾಯ ಬಹಿಣಾಬಾಯಿ ಚಿದಂಬರದ ಹತ್ತಿರ ಹೋಗಂತ ಬಂದವರು ಮಾಂತ್ರಿಕರ ಸೆಳವಿಗೆ ಸಿಕ್ಕಿಬಿಟ್ರು. ಮಾಂತ್ರಿಕರು ಅವರನ್ನು ವಿಚಾರ ಮಾಡಿ, ಆಯಿತು ಹಾಗಾದರೆ ನೀವು ಬಂದಿದ್ದು ಸಂತಾನಾಪೇಕ್ಷೆಗಾಗಿ ಬಂದಿದ್ದೀರಿ ಅಂದಮೇಲೆ ನಾವು ದೇವಿಯನ್ನು ಪ್ರಾರ್ಥನೆ ಮಾಡ್ತೇವೆ, ನಿಮ್ಮ ಈ ಆಯುಷ್ಯದಲ್ಲಿ ಸಂತಾನವೇ ಇಲ್ಲ, ಆದರೆ ದೇವಿ ಕೃಪಾಶೀರ್ವಾದದಿಂದ ಒಂದು ಹೆಣ್ಣು ಮಗು ಆಗ್ತದೆ ಅಂತ ತಕೊಂಡು ಹೇಳಿ ಆಶೀರ್ವಾದ ಮಾಡಿದರು. ಆಮೇಲೆ ಅವರೇನು ಮಾಡಿದರು, ಅವರಲ್ಲಿ ಆಶೀರ್ವಾದ ತಗೊಂಡು ಅವರಲ್ಲಿ ತಮ್ಮಲ್ಲಿ ಇದ್ದಿದ್ದೆಲ್ಲ ದುಡ್ಡು ದ್ರವ್ಯ ಎಲ್ಲ ಕೊಟ್ಟು ಚಿದಂಬರ ಮಹಾರಾಜರ ಹತ್ರನೂ ಬಂದರು. ಚಿದಂಬರ ಮಹಾಸ್ವಾಮಿಗಳು ನಿರಾಡಂಬರ ವ್ಯಕ್ತಿ, ಯಾವಾಗಲೂ ತಾನು ಮಾಡಿದೆ ಅಂತಕ್ಕಂಥದ್ದು ಒಂದು ಚಕಾರ ಶಬ್ದವು ಅವರಲ್ಲಿ ಎಂದೂ ಬರಲಿಲ್ಲ. ಪರಮಾತ್ಮ ದೊಡ್ಡವಿದ್ದಾನ, ಪರಮೇಶ್ವರನಿಂದ ನಾನು ಮಾಡಿಸ್ತೇನೆ ಅಂತಕ್ಕಂಥ ಭಾವ ಇಟ್ಕೊಂಡು ಅವರು ಎಲ್ಲವೂ ಹೇಳ್ತಾಯಿದ್ರು. ಆ ಪ್ರಕಾರವಾಗಿ ಅನಂತರಾಯ ಬಹಿಣಾಬಾಯಿ ಬಂದ ಕೂಡಲೇ ಮುಂದಿನ ವರ್ಷ ನೀವು ಗಂಡು ಮಗುವನ್ನಾಗಿ ಇಟ್ಕೊಂಡು ಬರೀಪ ಅಂತ ತಗೊಂಡು ಹೇಳ್ತಕ್ಕಂಥವ್ರಾಗಿದ್ದಾರೆ. ಅವರಿಗೆ ಸೋಜಿಗೆ ಆಯಿತು. ಮಾಂತ್ರಿಕರು ಹೀಗೆ ಹೇಳಿದರು, ಚಿದಂಬರ ಮಹಾಸ್ವಾಮಿಗಳು ಹೀಗೆ ಹೇಳಿದರು, ಹಾಗಾದ್ರೆ ಗಂಡಾಗ್ತೋ ಹೆಣ್ಣಾಗ್ತೋ ಒಂದು ವರ್ಷ ತುಂಬಿದ್ರೆ ಗೊತ್ತಾಗ್ತದ. ಆ ಪ್ರಕಾರವಾಗಿ ಅವರು ವಿಚಾರ ಮಾಡಿಕೊಂಡು ಊರಿಗೆ ಹೋಗ್ತಾರೆ. ಒಂದು ವರ್ಷ ಆದ ಕೂಡಲೇ ಒಂದು ಹೆಣ್ಣು ಮಗು ಪ್ರಾಪ್ತಿಯಾಯಿತು. ಆವಾಗ ಚಿದಂಬರ ಮಹಾಸ್ವಾಮಿಗಳು ಸುಮ್ಮನೆ ಹೇಳ್ತಾರೆ, ಅವ್ರ ಹತ್ರ ಹೋಗೋದು ಬೇಡ ಅಂತ ಮಾಂತ್ರಿಕ ಹತ್ರ ಹೋಗೋಣ ಅಂತಕೊಂಡು ಹೇಳಿ ಒಂದು ವರ್ಷ ಆದಮೇಲೆ ದುಡ್ಡು ದ್ರವ್ಯ ತೆಗೆದುಕೊಂಡು ಅವ್ರಿಗೆ ಸಮರ್ಪಣೆ ಮಾಡಬೇಕು, ಅವರನ್ನು ಊರು ತುಂಬ ಮೆರವಣಿಗೆ ಮಾಡಬೇಕು. ಈ ಪ್ರಕಾರವಾಗಿ ವಿಚಾರ ಇಟ್ಕೊಂಡು ಅನಂತರಾಯ ಮತ್ತು ಬಹಿಣಾಬಾಯಿ ಮೊಘಲ್ ಸಾಮ್ರಾಜ್ಯದಿಂದ ಬರ್ತಕ್ಕಂಥವರಾದರು. ಆ ಸಂದರ್ಭದಲ್ಲಿ ಅನಂತರಾಯನಿಗೆ ಮತ್ತು ಬಹಿಣಾಬಾಯಿಗೆ ಭಾಳ ಸಂತೋಷ ಆಗಿ ಮಾಂತ್ರಿಕರಿಗೆ ಉಡಿಯಲ್ಲಿ ತಮ್ಮ ಮಗುವನ್ನು ಹಾಕಿ ಅವರು ಎಲ್ಲ ತಾವು ತಂದಂಥ ಸಮರ್ಪಣೆಯನ್ನು ಕೊಟ್ಟು ಮತ್ತು ವರ್ಷಾಸನವನ್ನು ಕೊಡ್ತಕ್ಕಂಥವರಾದರು. ಇಷ್ಟೆಲ್ಲ ಆಯಿತು. ಅವರು ಮೆರವಣಿಗೆ ಮಾಡಿದರು. ಮೆರವಣಿಗೆ ಮಾಡೋ ಸಂದರ್ಭದೊಳಗೆ ಮಾಂತ್ರಿಕರು ಚಿದಂಬರ ಮಹಾರಾಜರಿದ್ದಂಥ ಕಿಲ್ಲಾದೊಳಗೆ ಚಿದಂಬರರು ಸೋತರು, ಮಾಂತ್ರಿಕರು ಗೆದ್ದರು ಅಂತಕ್ಕಂಥ ಜಯಘೋಷವನ್ನು ಮಾತಾಡ್ತಾ ಇದ್ರು. ಹೀಗಿದ್ದಾಗ ಚಿದಂಬರ ಮಹಾರಾಜರು ಏನೂ ಮಾತಾಡಲಿಲ್ಲ, ಸುಮ್ಮನೆ ಇದ್ರು ಒಳಗಡೆ.
ಆ ನಂತರದಲ್ಲಿ ಚಿದಂಬರ ಮಹಾಸ್ವಾಮಿಗಳು ಅನಂತ ಕೋಟಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರು, ಸ್ವತಃ ಬ್ರಹ್ಮ ವಿಷ್ಣು ಮಹೇಶ್ವರ ಅವತಾರ. ಅಂತಪ್ಪ ಮಹಾರಾಜರ ಮುಂದೆ ಇವರು ಮಹಾಸ್ವಾಮಿನ ನಿಂದನೆ ಮಾಡಲಿಕ್ಕೆ ಕೂಡಲೇ ಅವರಲ್ಲಿರ್ತಕ್ಕಂಥ ಎಲ್ಲ ಶಕ್ತಿ ಅಂತಕ್ಕಂಥದ್ದು ನಾಶ ಆಯಿತು. ನಂತರದಲ್ಲಿ ಅವರು ಮೆರವಣಿಗೆಯನ್ನು ಮುಗಿಸ್ಕೊಂಡು ಅನಂತರಾಯ ಬಹಿಣಾಬಾಯಿ ಅವ್ರ ಊರಿಗೆ ಹೊರಟರು. ಬಹಿಣಾಬಾಯಿ ಹೇಳ್ತಾಳೆ, ಚಿದಂಬರ ಹುಡುಗ ನೀ ಏನು ಹೋದ ವರ್ಷ ಗಂಡು ಮಗು ಆಗ್ತದೆ ಅಂತ ಹೇಳಿದ್ದಲ್ಲ, ಹೆಣ್ಣು ಮಗು ಆಗಿದ್ದು ನೋಡು, ಒಂದು ತೋರಿಸಿ ಬರ್ತೀನಿ ಅಂತ ತಿಳ್ಕೊಂಡು ಹೇಳಿ ಛಲದಿಂದ ಛಲ ಮಾಡಲಿಕ್ಕೆ ಛಲದಿಂದ ಹೋದ್ಲು. ಆಯ್ತಲ್ಲ, ನೀ ಹೋಗು ಅಂತ ತಿಳ್ಕೊಂಡು ಹೇಳಿ ಅನಂತರ ಏನು ಮಾಡ್ದ, ಅಲ್ಲೇ ಊರು ಹೊರಗೆ ಕುತ್ಕೊಂಡ. ಬಹಿಣಾಬಾಯಿ ಬಂದು ಚಿದಂಬರ ಮಹಾರಾಜರು ಕುತ್ಕೊಂಡಾರ, ಎಡಕ ಬಲಕದ ಮಹಾನ್ ಮಹಾನ್ ಪಂಡಿತರು, ಶಾಸ್ತ್ರಜ್ಞ ಪಂಡಿತರಿದ್ದಾರೆ, ಸಂತ ಮಹಾತ್ಮರಿದ್ದಾರೆ. ಅವರೆಲ್ಲರ ಎದುರಿಗೂ ಹೋಗಿ ಧಡ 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 ಆನೆ ಹೋದಂಗೆ ಹೋಗ್ತಾಳೆ. ಆವಾಗ ಎಲ್ಲರಿಗೂ ಗಾಬರಿ ಆಯ್ತು. ಸ್ವಾಮಿ ಅಂದರೆ ಯಾರು, ಸ್ವಾಮಿ ಎದುರಿಗೆ ಯಾವ ಪ್ರಕಾರವಾಗಿ ದರ್ಪದಿಂದ ಹೋಗ್ತಾ ಇದ್ದಾಳಲ್ಲ ಈಕೆ ಅಂತ ತಿಳ್ಕೊಂಡು ಹೇಳಿ ಎಲ್ಲರೂ ಗಾಬರಿಯಾಗಿ ನೋಡ್ಲಿಕತ್ರು. ಚಿದಂಬರ ಮಹಾರಾಜರ ಹತ್ರ ಹೋಗಿ ಎದುರು ನಿಂತರು. ಚಿದಂಬರ, ಹೋದ ಸಾರಿ ನಿಮ್ಮ ಮನ್ಯಾಗ ಗಂಡ ಆಗ್ತಂತ ಹೇಳಿದಲ್ಲ, ಹೆಣ್ಣಾಗಿದೆ ನೋಡು ಅಂತ ತೋರಿಸಿದ್ರು. ಆವಾಗ ಚಿದಂಬರ ಮಹಾರಾಜ ಹೇಳ್ತಾರೆ, ಅವಾಗ ನೀನು ಗಂಡನ ಕರ್ಕೊಂಬಂದು ಗಂಡು ಮಗು ಅದ, ಹೆಣ್ಣು ಅಂತ ಹೇಳ್ತಾ ಇದೆಯಲ್ಲ ಅಂತ ತಿಳ್ಕೊಂಡು ಹೇಳಿ. ಅಲ್ಲರಿ, ನಾನೇ ಒಂದು ವರ್ಷ ಜೋಪಾನ ಮಾಡಿ ಹಡ್ದೀನಿ, ನಂಗೆ ಗೊತ್ತಿಲ್ಲ ಏನು ಅಂತ ತಿಳ್ಕೊಂಡು ಮತ್ತೆ ಜಪಿಸ್ತಾಳ ಮಹಾಸ್ವಾಮಿ. ಆ ಮಹಾಸ್ವಾಮಿ, ನೀವು ಯಾರು ಹೇಳ್ರಪ್ಪ ಆಜು ಬಾಜು ಇದ್ದವರು ಅಂತ ತಿಳ್ಕೊಂಡು ಎಲ್ಲರೂ ಹೇಳಿದರು. ಅಲ್ವಾ ತಾಯಿ, ನೀನು ಗಂಡು ಮಗು ಇಟ್ಕೊಂಡ್ಬಂದಿದ್ದೆ, ಹೆಂಗ್ಯಾಕ ಮಹಾಸ್ವಾಮಿಗೆ ಸಣ್ಣ ಹುಡುಗರಿಗೆ ಮಾತಾಡ್ದಂಗೆ ಬೈಲಿಕತ್ತಿಯಲ್ಲ ಅಂತ ತಿಳ್ಕೊಂಡು ಹೇಳಿ ಜಬರ್ಸ್ತಾರೆ. ಆವಾಗ ಆ ಕೂಸನ್ನು ನೋಡ್ತಾಳ, ಲಿಂಗನ ಬದಲಾಗಿ. ಆವಾಗ ಸಮಸ್ಯೆ ಆಯ್ತು, ಎಂಥ ತಪ್ಪು ಮಾಡಿದೆಲ್ಲ ಅಂತ ತಿಳ್ಕೊಂಡು ಹೇಳಿ ಅವರು ಭಾಳ ದುಃಖ ಪಡ್ತಕ್ಕಂಥವ್ರಾದರು. ಮತ್ತು ಅಲ್ಲೇ ಕಾಲು ಕೆದರ್ಕೋತ ನಿಂತ್ಕೊಂಡ್ರು, ನಿಮ್ಗೇನು ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅಷ್ಟರೊಳಗೆ ಈ ವಿಷಯ ಅಂತಕ್ಕಂಥದ್ದನ್ನು ಅಲ್ಲೇ ಊರು ಹೊರಗಿದ್ದಂಥ ಅನಂತರಾಯನಿಗೆ ಗೊತ್ತಾಯಿತು. ಅಯ್ಯೋ, ನಾನು ಎಂಥ ತಪ್ಪು ಮಾಡಿದೆ, ಮಹಾಸ್ವಾಮಿ ಚಿದಂಬರ ಮಹಾರಾಜರು ಸಾಮಾನ್ಯರಲ್ಲ, ಹೆಣ್ಣಿದ್ದದನ್ನು ಗಂಡು ಮಗುವನ್ನಾಗಿ ಪರಿವರ್ತನೆ ಮಾಡಿದ್ದಾರೆ ಅಂದಮೇಲೆ ಅವ್ರ ಹತ್ರ ಹೋಗಿ ನಾನು ಕ್ಷಮಾ ಕೇಳ್ಬೇಕು ಅಂತಕೊಂಡು ಅವನು ಧಾವಿಸಿ ಬಂದ. ಈ ಸುದ್ದಿ ಏನಾಯ್ತು, ಮಾಂತ್ರಿಕರಿಗೆ ಹೋತು. ಮಾಂತ್ರಿಕರು ತಮ್ಮ ಒಂದು ಪ್ರತಾಪಕ್ಕೆ ಅಡ್ಡಿ ಬಂತಲ್ಲ ಇದು ಅಂಥೇಳಿ ಆಗಿಂದಾಗ ಭೂತ ವೇತಾಳಗಳನ್ನು ಕರೆಸಿ ಆ ಕೂಸನ್ನು ನೀವು ಸಂಹಾರ ಮಾಡಿ ಬರ್ರಿ ಅಂತ ತಿಳ್ಕೊಂಡು ಹೇಳಿ ಕಳಿಸ್ಕೊಡ್ತಕ್ಕಂಥವ್ರಾದರು. ಚಿದಂಬರ ಮಹಾರಾಜರು ಆ ಬಹಿಣಾಬಾಯಿಯನ್ನು, ಆ ಕೂಸನ್ನು, ಅನಂತರಾಯನ್ನ ಅಲ್ಲೇ ಇಟ್ಕೊಂಡಿದ್ರು. 2 ದಿವಸ ಎಲ್ಲೇ ಹೋಗಬೇಡ್ರಿ ಅಂತ ತಿಳ್ಕೊಂಡು ಹೇಳಿ, ಯಾಕಂದ್ರೆ ಅವ್ರಿಗೆ ಮುಂದಿನ ಅನಾಹುತ ಏನಾಗ್ತಂತ ಗೊತ್ತೈತಿ. ಹಾಗಾಗಿ ಅವ್ರೇನು ಮಾಡಿದರು, ಆ ಕೂಸನ್ನು ಅಲ್ಲೇ ಇಟ್ಕೊಂಡಿದ್ರು. ಈ ಬೇತಾಳಗಳು, ಭೂತ ಬೇತಾಳಗಳು ಬಂದು ಆ ಕೂಸಿನ ಹತ್ರ ಹೋಗಲಿಕ್ಕೇ ಬಿಡಲಿಲ್ಲ. ಯಾಕಂದ್ರೆ ಚಿದಂಬರ ಮಹಾರಾಜ ರಕ್ಷಾ ಕವಚದಲ್ಲಿ ಸುದರ್ಶನ ಚಕ್ರ ಅಂತಕ್ಕಂಥದ್ದು ಆ ಕೂಸಿನ ತಗೊಂಡು.
ಸುತ್ತಾಯಿತು. ಆ ಸಂದರ್ಭದಲ್ಲಿ ಅವರೆಲ್ಲರೂ ಭೂತವೇತಾಳರು ಹೆದರಿ ನಮ್ಮಿಂದ ಕೆಲಸ ಇದು ಆಗೋಲ್ಲ ಅಂತ ತಿಳ್ಕೊಂಡು ಹೇಳಿ ವಾಪಸ್ಸು ಮಾಂತ್ರಿಕರ ಹತ್ರ ಬಂದರು. ಮಾಂತ್ರಿಕರಿಗೆ ಗಾಬರಿ ಆಯಿತು. ಹಾಗಾದರೆ ಈ ಚಾಟ ಮಾರಣ ವಶೀಕರಣ ಇವೆಲ್ಲ ಮಂತ್ರತಂತ್ರಗಳಿಗೆ ವಿದ್ಯಾಕ ಒಡೆ ಯಾರಪ್ಪ ಅಂದ್ರೆ ಪರಮೇಶ್ವರ. ಆ ಪರಮೇಶ್ವರನ್ನೇ ನಾವು ಕರೆಸ್ಬಿಡೋಣ ಅಂತ ತಿಳ್ಕೊಂಡು ಹೇಳಿ ಇನ್ನು ಮುಂದೆ ನಾವು ಇಂಥ ಕೆಲಸ ಮಾಡೋಣ ಬೇಡ, ನೀನು ಕೊಟ್ಟಂಥ ವಿದ್ಯೆ ಇದು, ಹೀಗೆಲ್ಲ ಹೇಳಿ ಆ ಪರಮಾತ್ಮನ ಪ್ರಾರ್ಥನೆ ಮಾಡಿದರು. ಪರಮಾತ್ಮ ತಾನು ಪಾರ್ವತಿ ಸಮೇತನಾಗಿ ಗಣಪತಿ ಸಮೇತನಾಗಿ ಆ ಎಲ್ಲ ಭೂತ ವೇತಾಳರೊಡಗೂಡಿ ಅಲ್ಲಿ ಬರ್ತಕ್ಕಂಥವನಾದ. ತಕ್ಷಣವೇ ಏನಾಯಿತು ಆ ಸಂದರ್ಭದಲ್ಲಿ ಇವರು ಹೇಳ್ತಾರೆ ಮಾಂತ್ರಿಕರು, ಅಪ್ಪ ನಾವು ಚಿದಂಬರ ಮಹಾಸ್ವಾಮಿಗಳ ಹತ್ತಿರ ಇದ್ದಾಗ ಒಂದು ಯಾವ ಒಂದು ಇದು ಆಯ್ತು, ಒಂದು ಘಟನೆ ಆಯಿತು. ನಾವು ಆಶೀರ್ವಾದ ಮಾಡಿದಂಥ ಹೆಣ್ಣು ಗಂಡಾಗ್ಯದ ಅಂತ ತಿಳ್ಕೊಂಡು ಹೇಳಿ. ಆದರೆ ಅವರು ಹೇಳ್ತಾರೆ, ಪರಮೇಶ್ವರ ಹೇಳ್ತಾನೆ, ನೀವು ಯಾರನ್ನು ನಂಬಿದ್ದೀರಿ, ಯಾರ ಹತ್ರ ನೀವು ಇಂಥ ಕೆಲಸ ಮಾಡ್ಲಿಕ್ಕತ್ತಿದ್ದೀರಿ, ಯಾರು ನನಗೇನೇ ಸ್ವತಃ ಹಾಲಾಹಲ ಪ್ರಾಶನ ಮಾಡಿದ್ದೆ. ಆ ಸಂದರ್ಭದಲ್ಲಿ ಆ ರಕ್ಷಣೆ ಮಾಡಿದಂಥದ್ದು ರಾಮನಾಮ. ಆ ರಾಮವೇ ಸ್ವತಃ ರಾಮನಾಮನೇ ರಾಮನೇ ಸ್ವತಃ ಚಿದಂಬರೇಶ್ವರನಾಗಿ ಅವತಾರ ಮಾಡಿ ಬಂದಿದ್ದಾನೆ. ಪೂರ್ಣ ಬ್ರಹ್ಮ ಸರ್ವೇಶ್ವರ ಅವತಾರ ಆತ. ಅವನಿಗೆ ನೀವು ಶರಣಾಗತಿ ಆಗಬೇಕು, ಇಲ್ಲದೆ ಹೋದರೆ ಏನು ನಿಮ್ಮದು ನಡೆಯಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಆಯಾ ಪರಮಾತ್ಮ. ಹಾಗಾದ್ರೆ ಈ ವಿದ್ಯೆಯನ್ನು ಏನು ಮಾಡಬೇಕು, ಈ ವಿದ್ಯೆಯನ್ನು ನೀವು ಮಾಡಿರಿ, ಮಾಡೋದು ಎಲ್ಲಿ ಮಾಡ್ಕೋ, ಎಲ್ಲಿ ಒಳ್ಳೇದಾಗ್ತದೆ, ಯಾರಿಗೆ ಒಳ್ಳೇದಾಗ್ತದೆ ಅಂಥಲ್ಲಿ ಮಾಡಿರಿ, ಈ ರೀತಿಯಾಗಿ ಮೋಸ ಮಾಡಲಿಕ್ಕೆ ಹೋಗಬೇಡ್ರಿ ಅಂತ ತಿಳ್ಕೊಂಡು ಹೇಳಿ ಪರಮಾತ್ಮ ಗುಪ್ತ ಆದ. ಆ ಸಂದರ್ಭದಲ್ಲಿ ಇವರೇನು ಮಾಡ್ತಾರೆ ಮಾಂತ್ರಿಕರು, ಮತ್ತೆ ಮಹಾಸ್ವಾಮಿಯ ಹತ್ರ ಬರಬೇಕು ಅಂತ ತಿಳ್ಕೊಂಡು ಹೇಳಿ ಬರ್ತಕ್ಕಂಥವರಾದರು. ಆ ಭೂತಗಳು ವೇತಾಳರು ತಾವು ಶರೀರದ ಬಿಟ್ಟುಕೊಂಡು ಇವ್ರನ್ನ ಒದ್ಕೋತ ಕರ್ಕೊಂಡು ಬಂದರು. ಬಂದು ಮಾಂತ್ರಿಕರು ಚಿದಂಬರ ಮಹಾರಾಜರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಆ ನಂತರದಲ್ಲಿ ಚಿದಂಬರ ಮಹಾಸ್ವಾಮಿಗಳು ಅವರನ್ನು ಸಾಂತ್ವನ ಮಾಡ್ತಾರೆ. ಅವರ ಬೆನ್ಮೇಲೆ ಕೈಯಾಡಿ ಅವರಲ್ಲಿರ್ತಕ್ಕಂಥ ಎಲ್ಲ ವಿದ್ಯೆಯನ್ನು ಹೀರ್ಕೋತಾರೆ. ಸನ್ಮುಖವಾಗಿ ಸಾಮಾನ್ಯರಂತೆ ಅವರು ಚಿದಂಬರ ಮಹಾರಾಜರ ಸೇವೆಯನ್ನು ಮಾಡಿಕೊಂಡು ದೇಹದಲ್ಲಿ ಶೌಚವನ್ನು ಪಡಿತಾರೆ ಅಂತಕ್ಕಂಥ ಕಥಾನಕ ಬರ್ತದೆ. ಹಾಗಾಗಿ ಚಿದಂಬರ ಮಹಾರಾಜರ ಒಂದು ನಾಮಸ್ಮರಣೆಯನ್ನು ನಾವು ಮೋಸದಿಂದ ಮಾಡಬಾರ್ದು, ಯಾರಿಗೂ ಮೋಸ ಮಾಡಲಿಕ್ಕೆ ಮಾಡಬಾರ್ದು. ಯಾವುದಕ್ಕೂ ಈ ನಾಮವನ್ನು ಒಳ್ಳೆಯದಕ್ಕಾಗಿ ಬಳಸಬೇಕು. ಮತ್ತು ಆ ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿ ತೃಪ್ತಿ ಇರಬೇಕು. ಆ ಭಗವಂತ ಹೆಂಗೆ ಇಟ್ಟಿರ್ತಾನೋ ಹಂಗಿರಬೇಕು. ಆ ಭಗವಂತ ನಾಮಸ್ಮರಣೆಯನ್ನು ನಾವು ಮಾಡಬೇಕು. ಆ ನಾಮಸ್ಮರಣೆಯನ್ನು ನಾವು ಮಾಡ್ಕೋತಿದ್ರೆ ನಮ್ಮಲ್ಲಿರ್ತಕ್ಕಂಥ ದೋಷಗಳೆಲ್ಲವೂ ದೂರ ಆಗ್ತವೆ. ನಮ್ಮೆಲ್ಲ ಯೋಗಕ್ಷೇಮ ನಾವು ನೋಡ್ತಾ ಅಂತಕ್ಕಂಥ ಭಾವ ಇಟ್ಕೊಂಡು ಕೂಡಬೇಕು. ಅದನ್ನೇ ನಮ್ಮ ಗುರು ಮಹಾರಾಜರು ಕುದುರೆ ಮೇಲೆ ಹೋಗ್ತಕ್ಕಂಥವರಾಗಿದ್ದರು. ಗುರು ಮಹಾರಾಜರ ಕಾಲದಲ್ಲಿ ಸಾಕಷ್ಟು ಲೀಲೆಗಳನ್ನು ಅವರು ಮಾಡಿದರು. ಆ ಸಂದರ್ಭದಲ್ಲಿ ಮಹಾರಾಜರು ಒಳ್ಳೆ ರೀತಿಯಿಂದ ನಮಗೂ ಉಪದೇಶ ಅಂತಕ್ಕಂಥದ್ದನ್ನು ಮಾಡಿದರು. ತನ್ಮೂಲಕವಾಗಿ ಮಹಾರಾಜರು ಇದ್ದ ಕಾಲದಲ್ಲಿ ಯಾವ ಪ್ರಕಾರವಾಗಿ ಅನುಗ್ರಹ ಮಾಡ್ತಾಯಿದ್ರು, ಅವರು ದೇಹ ಬಿಡುವ ಕಾಲದಲ್ಲೂ ಸಹ ಸಾಕಷ್ಟು ಜನರಿಗೆ ತಾವು ಸ್ವತಃ ಜ್ಯೋತಿ ರೂಪದಿಂದ ದರ್ಶನ ಕೊಟ್ಟಂತಕ್ಕಂಥವರಾಗಿದ್ದಾರೆ. ಮತ್ತು ಮಹಾಸ್ವಾಮಿ ಚಿದಂಬರ ಮಹಾರಾಜರು ಒಂದು ಕೃಪಾಶೀರ್ವಾದದಿಂದ ಈ ಯಾವ ಭಾಗದಲ್ಲಿ ಮೃತ್ಯುಂಜಯ ಕೃಪಾಶೀರ್ವಾದದಿಂದ ಪ್ರತಿ ವರ್ಷ ನಡೀತಕ್ಕಂಥ ಈ ಉತ್ಸವ ಅಂತಕ್ಕಂಥದ್ದಕ್ಕೆ ನಮ್ಮ ಗುರು ಮಹಾರಾಜರ ಒಂದು ಕಾರಣ. ಆ ಗುರು ಮಹಾರಾಜರ ಒಂದು ಆಶೀರ್ವಾದದಿಂದ ಈಗ ನೂತನವಾಗಿ ನಿರ್ಮಾಣ ಆಗ್ತಾ ಇದೆ ಆಶ್ರಮ. ನೂತನ ನಿರ್ಮಾಣ ಆಶ್ರಮ ಇದೇ ವರ್ಷ ಅಲ್ಲಿನೇ ಈ ಕಾರ್ಯಕ್ರಮ ಆಗಬೇಕು ಅಂತ ತಿಳ್ಕೊಂಡು ಹೇಳಿ ಬಹಳ ಪ್ರಯತ್ನ ಮಾಡಿದ್ವಿ. ಆದರೆ ಒಂದು ಆರ್ಥಿಕ ಒಂದು ಬೆಂಬಲ ನಮಗೆ ಕಡಿಮೆ, ಅದ್ರ ಜೊತೆಗೆ ಮಳೆನೂ ವಿಪರೀತವಾಗಿ ಆಯಿತು. ಅದಕ್ಕೋಸ್ಕರವಾಗಿ ಯಾವ ಕಾರ್ಯಕ್ರಮ ಬಹಳ ಮತ್ತು ಇನ್ನೂ ಅಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಬಹಳ ಇದ್ದುದರಿಂದ ಈ ಎಲ್ಲ ಇನ್ನೂ ಮುಂದಿನ ವರ್ಷ ಮಾಡಬೇಕು ಅಂತಕ್ಕಂಥದ್ದು. ಮುಂದಿನ ವರ್ಷ ಮೊದಲನೆಯ ಶ್ರಾವಣ ಸೋಮವಾರದಲ್ಲಿ ಆನಂದವನ ಕ್ಷೇತ್ರದಲ್ಲಿ ಕರಸೇವೆಗಾಗಿ ಎಲ್ಲರೂ ಹೋಗಬೇಕು. ಮೊನ್ನೆ ಗೋಕುಲಾಷ್ಟಮಿಯಲ್ಲಿ ಆ ಸಂದರ್ಭದಲ್ಲಿ ಗುರುಮುಖ ಮಹಾರಾಜರು ಹೇಳಿದರು. ಆ ಗುರುಮುಖ ಮಹಾರಾಜರು ಹೇಳಿದ ಪ್ರಕಾರ ಗೋಕುಲಾಷ್ಟಮಿಯ ಮೊದಲನೇ ಸೋಮವಾರ ಶ್ರಾವಣ ಸೋಮವಾರ ಅಗಡಿ ಆನಂದವನದಲ್ಲಿ ಕರಸೇವೆಗೆ ಹೋಗಬೇಕು. ಮತ್ತು ಚಿದಂಬರ ಗುರು ಮಹಾರಾಜರ ವಂಶ ಸಂಭೂತರಾಗಿರ್ತಕ್ಕಂತಹ ಯಾವ ತರಕೇಳಿ ಗುರು ಮಹಾರಾಜರ ಒಂದು ರಥೋತ್ಸವ ಅಂತಕ್ಕಂಥದ್ದು ಗೋಕುಲಾಷ್ಟಮಿ ಅವರು ಹುಟ್ಟಿದ ದಿವಸ ಅವತ್ತಿನ ದಿವಸ ಆಗಬೇಕು ಅಂತಕ್ಕಂತಹದ್ದನ್ನು ನಿರ್ಣಯ ಮಾಡಿದ್ದಾರೆ. ಆ ಪ್ರಕಾರವಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಯಾವ ಕಾರ್ಯಕ್ರಮಕ್ಕೆ ಇವತ್ತು ದಿವಸವೂ ಸಹ ಆಶೀರ್ವಾದ ಮಾಡಲಿಕ್ಕೆ ಬಂದಂಥ ನಮ್ಮ ರಾಮ ದೀಕ್ಷಿತ್ ಗುರು ಮಹಾರಾಜರು ಸಹ ಚಿದಂಬರ ಮಹಾಸ್ವಾಮಿಗಳ ಯಾವ ಮೂರನೇ ಮಕ್ಕಳ ಮೃತ್ಯುಂಜಯ ದೀಕ್ಷಿತರ ಮಧ್ಯದವರು ಅವರ ಕೃಪಾಶೀರ್ವಾದವೂ ಸಹ ಈ ಯಾವ ಕಾರ್ಯಕ್ರಮಕ್ಕೆ ಸದಾ ಕಾಲ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಬಂದವರೆಲ್ಲರಿಗೂ ಸ್ವಾಮಿ ಚಿದಂಬರೇಶ್ವರ ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತುಗಳನ್ನು ಸದ್ಗುರು ಶ್ರೀ ಚರಣ ಸಮರ್ಪಣೆ ಮಾಡ್ತಾ ಇದ್ದಾನೆ. ಸರ್ವಕಾಲ.